ಈ ನನ್ನ ಮಗ
I love you.
ಇವ್ರು ಯಾರು ಗೊತ್ತಾ?
Me. ಯಾರನೇನು?
ಇಲ್ಲೇ ಕಾಡಿಂದ ತಪ್ಪಿಸ್ಕೊಂಡ್ ಬಂದಿದ್ದಾರೆ. ಇದುವರೆಗೂ ಅದ್ರೊಳಗೆ ನೀರೊಳಗಿದ್ರು, ಅಲ್ಲಿಂದ ಮೇಲೆ ಎದ್ದು ಬಂದವೆ.
ಇಲ್ಲಿ ನೋಡಿ ಮಮ್ಮ, ಇದಕ್ಕೆ ಇದು ಗ್ರೀನ್ ಕಲರ್ ಜೊತೆಲ್ಲೇ ಬಂದೈತೆ.
ಏನು ನೇಮು ನಿನ್ನೂ ಆಗ್ತೀನಿ ಹೇಳು. Hi friends, welcome back to Divya's YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಇವತ್ತಿನ ಒಂದು ವಿಡಿಯೋ ಮಾಡ್ತಿದ್ದೀನಿ. ಇವತ್ತಿನ ಒಂದು ಬಿಸ್ನೆಸ್ ವಿಡಿಯೋ ಏನು ಅಂತಂದರೆ,
ಎಲ್ಲ ಏಲಕ್ಕಿ ಮಾರು.
ನಾನು ಏಲಕ್ಕಿ ಮಾರುವಂಥ ಒಂದು ಬಿಸ್ನೆಸ್ ಬಗ್ಗೆ ಮಾತಾಡೋಣ ಅಂತ. ಸ್ಪೈಸಸ್ ನಮ್ಮ ಇಂಡಿಯಾದಲ್ಲಿ ಮೇಜರಾಗಿ ರಿಕ್ವೈರ್ಮೆಂಟ್ ಇರುವಂಥ ಸ್ಪೈಸಸ್ ಬಗ್ಗೆ ಮಾತಾಡೋಣ ಅಂತ. ಏಲಕ್ಕಿ ಯಾರಿಗೆ ಇಷ್ಟ ಇರಲ್ಲ? ಇಷ್ಟ ಇರುತ್ತೆ. ನನಗನ್ಸುತ್ತೆ ಕೆಲವೊಂದು ರೀಜನಲ್ಲಿ, ನಾನು ಬಂದಂಥ ಒಂದು ಕೇರಳದಲ್ಲಿ ಸ್ಪೈಸಸ್ಸು ಸಿಕ್ಕಾಪಟ್ಟೆ ಇರುತ್ತೆ. ನೀವು ನೋಡಿದ್ರೆ ಅಲ್ಲಿನ ಒಂದು ಪ್ಲೇಸ್ಗೆ ನೀವೇನು ಮಾಡ್ಬೋದು ಅಂತ ಅಂದರೆ, ಸ್ಪೈಸಸ್ನ ನೀವು ಹೋಲ್ಸೇಲಾಗಿ ಬೈ ಮಾಡಿ ಮತ್ತೆ ಅವ್ರ ಹತ್ರ ಡಿಸ್ಕಸ್ ಮಾಡಿಕೊಂಡು ನೀವು ಮಾಡುವಂಥ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಪೈಸಸ್ ಜೊತೆಗೆ ಅದು ಮಾತ್ರ ಅಲ್ಲ, ಒಂದು ಟೀ ಟ್ರೀ ಆಯಿಲ್ ಆಗಿರ್ಬೋದು, ಬೇರೆ ಬೇರೆ ಆಯಿಲ್ಗಳ ಬಗ್ಗೆ ಕೂಡ ನೀವು ಬೇರೆ ಬೇರೆ ಆಯಿಲಲ್ಲಿ ನೀವು ಅಂದರೆ ಸ್ಯಾಂಡಲ್ವುಡ್ ಆಯಿಲ್ ಆಗಿರ್ಬೋದು, ಪರ್ಫ್ಯೂಮ್ ಆಗಿರ್ಬೋದು, ಆ ಥರ ಬಿಸ್ನೆಸ್ನ ನೀವು ನ್ಯಾಚುರಲಾಗಿ ವಿತೌಟ್ ಆಲ್ಕೋಹಾಲ್ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ maybe it's an best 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 business. ಅದನ್ನು ನೀವು ಇವಾಗ ಆನ್ಲೈನಲ್ಲಿ ಕೂಡ ಮಾಡ್ಬೋದು. ಕೆಲವೊಂದನ್ನು ಆಲ್ಕೋಹಾಲಿಕ್ ಇಲ್ಲದೆ ಇರುವಂಥ ಪರ್ಫ್ಯೂಮ್ಗಳು ಕೆಲವರಿಗೆ ಅದು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಅಂಥವ್ರಿಗೆ ನೀವು ಕೊಡೋದು ಅಥವಾ ಅದನ್ನು ರೂಢಿ ಮಾಡ್ಕೊಳ್ಳೋದಾಗಲಿ, ಅದು ಕಮರ್ಷಿಯಲ್ ಆಗಿ ಬಿಸ್ನೆಸ್ ತೊಗೊಂಡು ಆನ್ಲೈನಲ್ಲಿ ಸೇಲ್ ಮಾಡೋದು ಕೂಡ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲರೂ ಏನಂತ ಅಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಒಂದು ಆರ್ಗ್ಯಾನಿಕ್ ಅಂತ ನೋಡ್ತಾರೆ ಜನ. ಆರ್ಗ್ಯಾನಿಕ್ ಆಗಿ ನೀವು ಏನಾದರೂ ಒಂದು ಮಾಡಿದ್ರೆ ಅದನ್ನು ಸ್ವಲ್ಪ ದಿನದ ಮಟ್ಟಿಗೆ ನೀವು ವಿತ್ಸ್ಟ್ಯಾಂಡ್ ಆಗಬೇಕು ಅಂತ ಅಂದರೆ ಆ ಫೋಕಸ್ ಆ್ಯಂಡ್ ಏನು ಹೇಳ್ತಾರೆ, ಒಂದು ಕಂಟಿನ್ಯೂಟಿ ಇರಬೇಕು. ನೀವು ಯಾವಾಗಾದರೂ ಏನಾದರೂ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದರೆ ಸ್ವಲ್ಪ ಟೈಮ್ ಕಂಟಿನ್ಯೂಟಿ ಇದ್ದರೆ ಡೆಫಿನೆಟ್ಲಿ ಮಾಡ್ಬೋದು. I don't think so ನಾನು ಹೇಳ್ತಿರೋದ್ರಲ್ಲಿ ಯಾವುದು ರಾಂಗ್ ಇಲ್ಲ ಅಂತ ಅಂದ್ಕೊಳ್ತೀನಿ. Because ನಾನು ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಇವಾಗ ನಾವೊಂದು ಸ್ಪೈಸಸ್ನ ನಾವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಒಂದು ಲೋಕಲಲ್ಲಿ ಮಾಡಿಕೊಂಡಾಗ ಅದರ ಬೆಲೆನ ನಾವು ಕಾಂಪಿಟೇಟ್ ಮಾಡ್ಬೋದು. But where we can buy it somewhere, ಒಂದು ರೀಟೇಲಲ್ಲಿ ಆಲ್ರೆಡಿ ತೊಗೊಂಡು ಅದನ್ನು ಮತ್ತೆ ನಾವು ಕಮರ್ಷಿಯಲಲ್ಲಿ ಮಾರ್ತೀವಿ ಅಂತ ಅಂದರೆ ಪ್ರೈಸ್ ಎಕ್ಸ್ಪೆನ್ಸಿವ್ ಆಗಿಬಿಡುತ್ತೆ, ಮತ್ತು ನೀವು ಪ್ರಾಫಿಟ್ ಕೂಡ ಚಿಕ್ಕ ಬಟ್ಟೆ ಕಡಿಮೆ ನೋಡಬೇಕಾಗುತ್ತೆ. ಇವಾಗ ನೀವು ಇಲ್ಲೇ ಒಂದು ಕಡೆ ನೀವು ಒಂದು ಸ್ವಲ್ಪ ದಿನ ಒಂದೆರಡು ಸರಿ ಓಡಾಡಿ ಅದರ ಪ್ರೈಸ್ನ ನೀವು ಕಾಂಪಿಟೇಟ್ ಮಾಡೋ ಥರ ನೀವು ಅವ್ರ ಹತ್ರ ಒಂದು ಡಿಸ್ಕಷನ್ ಮಾಡಿ ಒಂದು ಪ್ರೈಸ್ನ ತಗೊಂಡ್ರೆ ಡೆಫಿನೆಟ್ಲಿ ಸ್ಪೈಸಸ್ ನಿಮಗೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಲವಂಗ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಜಾಕಾಯಿ ಆಗಿರ್ಬೋದು, ಈ ಥರ ಎಲ್ಲ ಇವರು ಇಲ್ಲಿ ಅತ್ಯಂತ ಹೆಚ್ಚು ಬೆಳೆ ಮಾಡ್ತಾರೆ. ನೀವು ನೋಡ್ಬೋದು, ನನ್ನ ಬ್ಯಾಕ್ ಸೈಡಲ್ಲಿ ನೋಡಿ, ಇಷ್ಟು ಇದೆಯಲ್ಲ ಇದು ಕಾಫಿ, ಏಲಕ್ಕಿ. ಈ ಕಡೆ ನೋಡಿ, ಈ ಕಡೆ ಫುಲ್ಲು ಏಲಕ್ಕಿನೇ ಇದೆ. ಚಕ್ಕೆ ಮತ್ತು ಜಾಕಾಯಿ, ಈ ಥರ ಬೆಳೆಗಳನ್ನ ಇವರು ಅತಿ ಹೆಚ್ಚಾಗಿ ಮಾಡ್ತಾರೆ ಇಲ್ಲಿ. ನಾನು ನೋಡಿರೋಂಥ ಪ್ಲಾಂಟೇಶನ್ ಅಂತ ಅಂದರೆ ಕಂಪ್ಲೀಟಾಗಿ ಅದೇ ಇದೆ. ಆಮೇಲೆ ತುಂಬ ಚೆನ್ನಾಗೂ ಇದೆ ಅಂತ ನಂಗೆ ಅನಿಸುತ್ತೆ. ಸೊ ನಿಮಗೇನಾದರೂ ಈ ಥರ ಒಂದು ಬಿಸ್ನೆಸ್ನ, ಸ್ಪೈಸ್ ಬಿಸ್ನೆಸ್ನ ನೀವು ಮಾಡಬೇಕು ಅಂತಂದರೆ ಇದು ತುಂಬ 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 ಸೂಕ್ತ ಬಿಸ್ನೆಸ್ಸು. ಅದು ಹೇಗೆ ಮಾಡಬೇಕು ಅಂತಂದರೆ ಇಲ್ಲಿರುವಂಥ ಲೋಕಲ್ ರೈತರ ಹತ್ರ ನೀವು ತಗೊಂಡು ಮಾಡಿಕೊಂಡ್ರೆ it's a best thing. ಒಂದು ಸರಿ ಎರಡು ಸರಿ ಟ್ರಿಪ್ ಥರ ಬನ್ನಿ, ಬಿಸ್ನೆಸ್ ಪ್ಲ್ಯಾನ್ ಇಟ್ಕೊಳ್ಳಿ, ನಿಮ್ಮ ಎಂಜಾಯ್ಮೆಂಟು ಮಾಡಿ, ಅದ್ರ ಜೊತೆಗೆ ಈ ಬಿಸ್ನೆಸ್ಸು ಮಾಡಿ. ಸೊ ಬಿಸ್ನೆಸ್ ಕಮ್ ಟ್ರಿಪ್ಪು ಆಗುತ್ತೆ. ಫ್ಯಾಮ್ಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡೋವಂಥ ಬೆಸ್ಟ್ ಪ್ಲೇಸ್ ನೋಡಿ. ನಾನು ನನ್ನ ಫ್ಯಾಮ್ಲಿ ಜೊತೆಗೆ ಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಸಿ, ಇವರೊಬ್ಬರು, ಇಲ್ಲೊಬ್ರು. What is that? ಏಲಕ್ಕಿನಾ? ಹಾಂ, ತೋರಿಸು. ಹಾಂ, ಕಿತ್ಕೊಂಬಂದ್ಬಿಟ್ಟಾ? ಸೊ ಏಲಕ್ಕಿ ಬಿಸ್ನೆಸ್ ಮಾಡೋದ್ರಲ್ಲಿ ಒಳ್ಳೇದು ಅಂತ ನೋಡಿ ಈ ಥರ ಇರುತ್ತೆ ರಾ ಟೈಮ್ ಅಂದರೆ. ಇದನ್ನು ಮತ್ತೆ ಅವರು ಡ್ರೈ ಮಾಡ್ತಾರೆ.
ಇದು ಡ್ರೈ ಇನ್ನೂ ದಪ್ಪ ಆಗಿ ಒಂದು ಸ್ವಲ್ಪ.
ಹಾಂ, ಇದು ಒಂದು ಒರಿಜಿನಲ್, ಒಂದು ಒಳ್ಳೆ ಕ್ವಾಲಿಟಿ ಅಂತ ಹೇಳೋದಕ್ಕೆ ಇದರಲ್ಲಿ ಒಟ್ಟು 28 ಕಾಳು ಬರಬೇಕಂತೆ.
28.
ಅಂದರೆ 28 ಬೀಜ ಬಂದಾಗ ಮಾತ್ರ ಇದು ಬೆಸ್ಟ್ ಕ್ವಾಲಿಟಿ ಅಂತ ಕನ್ಸಿಡರ್ ಮಾಡ್ತಾರೆ. ಇದು ವೆಯ್ಟಲ್ಲಿ ಗೊತ್ತಾಗತ್ತಂತೆ ಡ್ರೈ ಆದಮೇಲೆ. ಸೊ ಈ ಥರ ಏಲಕ್ಕಿಗೆ ತುಂಬ ವ್ಯಾಲ್ಯೂ ಇರುತ್ತೆ. ಅಂದರೆ ಅಪ್ ಟು 4000ವರೆಗೂ ಹೋಗುತ್ತೆ. ಇವಾಗ ನಾರ್ಮಲ್ ಅಂತಂದರೆ 3000ದಿಂದ 4000. ಕ್ವಾಲಿಟಿ ಪಟ್ಟು ಒಂದು 26 ಇರ್ಬೋದು, 27 ಇರ್ಬೋದು, ಅಥವಾ ಒಂದು 20 ಇರ್ಬೋದು. ಆ ಥರ ಸೀಡ್ಸ್ ಮೇಲೆ ಒಂದೊಂದರಲ್ಲಿ ಒಂದು 10 ಕಾಳು ಇರುತ್ತೆ. ಆ ಥರ ಕ್ವಾಲಿಟಿ ಪಟ್ಟು ಪ್ರೈಸ್ ಇರುತ್ತೆ. ಏಲಕ್ಕಿ ಮಾತ್ರ ಒಂದು ಒಳ್ಳೆ ಬಿಸ್ನೆಸ್ ಅಂತ ಅನ್ಬೋದು. ಒಂದು ನಮ್ಮ ಇಂಡಿಯನ್ ಅಕಾರ್ಡಿಂಗ್ ಟು that ಏಲಕ್ಕಿನ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಏಲಕ್ಕಿ ಆಗಿರ್ಬೋದು, ಮೆಣಸಾಗಿರ್ಬೋದು, ಎಷ್ಟು ಸ್ಪೈಸಸ್ ಇದೆ ಅಲ್ವಾ ನಮ್ಮಲ್ಲಿ. ಈ ನಮ್ಮಲ್ಲಿ ಏನಂದರೆ ನಾವು ಬೆಳೆಯೋದು ಹೌದು, ನಮ್ಮ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಸ್ಪೈಸಸ್ನ ಬೆಳಿತೀವಿ, ಬಟ್ ಯೂಟಿಲೈಸ್ ಮಾಡಲ್ಲ, ಎಲ್ಲನೂ ಎಕ್ಸ್ಪೋರ್ಟ್ ಮಾಡ್ತೀವಿ. ಸ್ಪೈಸಸ್ ಇವಾಗ ನಾವು ಬೆಳೆಯುವಂಥ ಸ್ಪೈಸಸ್ಸಲ್ಲಿ ಅಂದರೆ ಏನು ನಾವು ಮೆಣಸು ಬೆಳಿತೀವಲ್ಲ, ಎಷ್ಟೋ ಥರ ಕ್ಯಾನ್ಸರ್ನ ತಡೆಗಟ್ಟುವಂಥ ಒಂದು ಗುಣ ಇರುತ್ತಂತೆ. ಅದನ್ನು ನಾವು ಉಪಯೋಗಿಸಲ್ಲ, ಯಾಕೆಂದರೆ ಎಲ್ಲನೂ ಬೆಳೆದಿರೋದನ್ನೆಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತೀವಿ. ನಾವು <laughs> ಹಸಿಮೆಣ್ಸಿನ್ಕಾಯಿ ತಿಂತೀವಿ. ನಂಗೆ ನಿಜವಾಗೂ ಯಾವಾಗೂ ಅನಿಸುತ್ತೆ, ಇದು ಒಂದು ಮಾತ್ರ ನಾವು ಬೆಳೆಯೋದು ಹೌದು, ನಮ್ಮ ಇಂಡ್ಯಾದಲ್ಲಿ ಬೆಳಿತೀವಿ. ಯಾಕೆ ನಮ್ಮ ಕರ್ನಾಟಕ ರೀಜನಲ್ಲಿ ಎಷ್ಟು ನಾವು ಮೆಣಸನ್ನ ಬೆಳೀತಾರೆ, ಬಟ್ ಯಾರೂ ಉಪಯೋಗಿಸಲ್ಲ. ಯಾಕೆಂದರೆ ಕಮರ್ಷಿಯಲ್ ಆಗಿ ನೋಡ್ತಾರೆ, ಅದ್ರ ಬದಲು ಹಸಿಮೆಣ್ಸಿನ್ಕಾಯಿ ಉಪಯೋಗಿಸ್ತಾರೆ. ಹಸಿಮೆಣ್ಸಿನ್ಕಾಯಿ ಉಪಯೋಗಿಸೋದ್ರಿಂದ ಅಸಿಡಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಬಟ್ ಮೆಣಸನ್ನು ಕೆಮ್ಮು ಬಂದಾಗಲಿ, ನಾವು ಇದಕ್ಕಾಗಲಿ ಏನೋ ಒಂದು ಮೆಡಿಸಿನ್ ಪ್ರಾಪರ್ಟಿಯಾಗಿ ಯೂಸ್ ಮಾಡ್ತೀವಿ. ಆ ಮೆಡಿಸಿನ್ ಪ್ರಾಪರ್ಟಿಯಾಗಿ ಏನು ಯೂಸ್ ಮಾಡ್ತೀವಲ್ಲ, ಅದೇ ಪ್ರಾಕ್ಟಿಕಲಿ ನಿಜ. ಪ್ರಾಕ್ಟಿಕಲ್ಲಾಗಿ ನಾವು ಅದನ್ನು ಯೋಚನೆ ಮಾಡಬೇಕು ಮತ್ತು ಉಪಯೋಗಿಸ್ಕೊಳ್ಬೇಕು, ಅಡಾಪ್ಟ್ ಮಾಡ್ಕೋಬೇಕು. ನೀವು ಫಾರಿನರ್ಸ್ನ ನೋಡಿ, ಯಾರೂ ಚಿಲ್ಲಿ ತಿನ್ನಲ್ಲ, ಅವರು ಯಾವ ಕಾರಣಕ್ಕೂ ಚಿಲ್ಲಿ ತಿನ್ನಲ್ಲ. ಏನಾದರೂ ಒಂದು ಟೇಸ್ಟಿಗೆ ಅಂತ ಅಂದ್ಬಿಟ್ಟು ಒಂದು ಫ್ಲೇಕ್ಸ್ನ, ಅದು ಡ್ರೈ ಡ್ರೈ ಇದ್ದರೆ ಮಾತ್ರ. ಗ್ರೀನ್ ಚಿಲ್ಲಿ ಅಂತ ಯಾರೂ ತಿನ್ನಲ್ಲ. ಯಾಕೆಂತಂದರೆ ಅವ್ರಿಗೆ ಗೊತ್ತಿದೆ ಅದರದ್ದು ಉಪಯೋಗ ಏನು ಅಂತ. ಬಟ್ ಆದರೆ ಮೆಣಸನ್ನು ಅವ್ರು ರೆಗ್ಯುಲರಾಗಿ ಯೂಸ್ ಮಾಡ್ತಾರೆ. ಅವ್ರ ಡೇ ಟು ಡೇ ಯೂಸಲ್ಲೆಲ್ಲ ಕಂಪ್ಲೀಟಾಗಿ ಅವರು ಸ್ಪೈಸಸ್ನ ಅಂತಂದರೆ ಸೆಲೆಕ್ಟೆಡ್ ಸ್ಪೈಸಸ್ನ ಯೂಸ್ ಮಾಡ್ತಾರೆ. So that's a best thing ನನಗನ್ಸೋದು ಮಟ್ಟಿಗೆ. ಮೆಣಸನ್ನು ಆದಷ್ಟು, ನಾನಂತೂ ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಖಂಡಿತ ನಾನು ಪೆಪ್ಪರ್ನ ಯೂಸ್ ಮಾಡ್ತಿರ್ತೀನಿ, ಎಲ್ರಿಗೂ ಹೇಳ್ತೀನಿ ಕೂಡ.
Pepper chicken, pepper omelette ಅಂತ.
<laughs> ಎಲ್ಲಿ ಸಿಗುತ್ತೋ, ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಸ್ವಲ್ಪ ಮನೇಲಿ ನಮ್ಮದು ಅದೇ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿ ಅಡುಗೆ ಮಾಡುವಂಥದ್ದೇ ಇರುತ್ತೆ. ಆದರೆ ನನಗೆ ಒಂದು ಪಟ್ಟು ಜಾಸ್ತಿ ಇಷ್ಟ ಅಂತಂದರೆ ಮೆಣಸು ಇಷ್ಟ ಆಗುತ್ತೆ. ಯಾಕೆಂದರೆ ಅಷ್ಟು ಮೆಡಿಸಿನ್ ಪ್ರಾಪರ್ಟಿ ಇರುತ್ತೆ ಅದರಲ್ಲಿ. ಇವಾಗ ನಿಮ್ಮ ಮಕ್ಕಳಿಗೆ ಅಂತಂದರೆ ಸ್ವಲ್ಪ ಜೇನುತುಪ್ಪದಲ್ಲಿ ಸ್ವಲ್ಪ ಮೆಣಸು ಪುಡಿ ಹಾಕಿ ತಿನ್ನಿಸಿದ್ರೆ ಕೆಮ್ಮು ನಿಂತೋಗುತ್ತೆ. ನಿಜ ಅದು. ನಮ್ಮ ದೊಡ್ಡವರು ಕೂಡ ಹಂಗೆ ಮಾಡ್ಕೊಂಡು ಬಂದಿದ್ದಾರೆ. ನಮಗೂ ಇವಾಗೂ ಹೇಳ್ತಾರೆ ನಮ್ಮಪ್ಪ ಅಮ್ಮ, ಸ್ವಲ್ಪ ಕೆಮ್ಮಾಗಿದೆ ಅಂದರೆ ಸಾಕು, ಸ್ವಲ್ಪ ಜೇನುತುಪ್ಪನೂ ಒಂದು ಸ್ವಲ್ಪ ಮೆಣಸು ಪೌಡ್ರನ್ನ ಮಾಡಿಬಿಟ್ಟು ಸ್ವಲ್ಪ ತಿನ್ಕೊಂಡ್ಬಿಡು, ಸರಿ ಹೋಗ್ಬಿಡುತ್ತೆ ಅಂತ. ಸೊ ಅದೆಲ್ಲ ಏನು ಸುಳ್ಳಲ್ಲ. ನಾನು ಎಷ್ಟೋ ಸರಿ ಕೇಳಿದ್ದೀನಿ, ಕ್ಯಾನ್ಸರ್ ಪ್ರಾಪರ್ಟೀಸ್ ಅಂದರೆ ಕ್ಯಾನ್ಸರ್ನ ಅವಾಯ್ಡ್ ಮಾಡುವಂಥ ಪ್ರಾಪರ್ಟೀಸ್ ಇರುತ್ತೆ ಅಂತ. So precaution is the best medicine for the cure ಅಂತ ಅನ್ಸುತ್ತೆ ನನಗೆ.
ಇನ್ನ ಕಮ್ಮಿ.